ನಮಸ್ಕಾರ ಎಲ್ಲರಿಗೂ, ನೀಜ ಜೀವನ ಕಥೆ ಕನ್ನಡ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಡಿಯೋದಾಗ ನಾನು ಏನು ಶೇರ್ ಮಾಡ್ಕೊತೀನಿ ಅಂದ್ರೆ, ತಮ್ಮನೇಲಿ ನೋಡಿದ ತಕ್ಷಣ ನಿಮಗೆಲ್ಲ ಗೊತ್ತಾಗಿರ್ತೈತಿ, ನಮ್ಮ ಏಳನೇ ಚಿಕ್ಕಪ್ಪನ ಪುಟ್ಟ ಸಂಸಾರದ ಬಗ್ಗೆ ಇವತ್ತು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ನಮ್ಮ ಚಿಕ್ಕಪ್ಪಗ ರಿಲೇಷನ್ ಒಳಗೆ ಮದುವೆ ಆಗಿತ್ತು. ಅಂದ್ರೆ ಕಳ್ಳು ಬಳ್ಳಿ ಅಂದ್ರೆ ಅಜ್ಜಿಯ ತಮ್ಮನ ಮಗಳು, ಅಂದ್ರೆ ನಮ್ಮ ಚಿಕ್ಕಪ್ಪಗ ಸೋದರ ಮಾವನ ಮಗಳನ್ನ ಮದ್ವೆ ಮಾಡಿ ಮಾಡ್ಕೊಂಡಿದ್ರು. ಅವ್ರಿಗೆ ಇಬ್ಬರು ಮಕ್ಕಳು, ಒಂದು ಗಂಡು ಒಂದು ಹೆಣ್ಣು. ಮಕ್ಕಳನ್ನ ಅವರು ಎಮ್ ಕಾ ಬಿ ಕಾಮ್ ಮಾಡಿದ್ರು ಮಕ್ಕಳನ್ನ ಅಷ್ಟು ಸರಿಯಾಗಿ ಓದಿಸ್ಲಿಲ್ಲ ಅನ್ನೋದಕ್ಕಿಂತ ಅವು ಮಕ್ಕಳು ಓದಲಿಲ್ಲ ಅಂತಲೇ ಹೇಳಬಹುದು. ಹೆಂಡ್ತಿನೂ ಅಷ್ಟೇ ಎಸ್ ಎಸ್ ಎಲ್ ಸಿ ಆಗಿರೋದು, ಫೇಲ್ ಆಕಿನ. ಆದರೆ ಮನೆ ಕೆಲಸ ಮಾಡ್ಕೊಂಡು ಹೋಗೋದ್ರಲ್ಲಿ ಚೆನ್ನಾಗಿ ಇದ್ಲು. ಆದರೆ ಹೊಂದ್ಕೊಳ್ಳೋದು ಮಾತ್ರ ಕಮ್ಮಿ, ಯಾರ ಜೊತೆಗೂ ಅಷ್ಟು ಹೊಂದಾಣಿಕೆ ಇಲ್ಲ. ನೋಡಿದರೆ ಒಳ್ಳೆ ಆಕಳ ಮಖ, ಒಳ್ಳೆ ಹೆಣ್ಮಗಳು ಅನ್ನೋ ಥರ ಬಿಹೇವ್ ಮಾಡ್ದೆ, ಆದರೆ ಯಾರ ಜೊತೆಗೂ ಹೊಂದಾಣಿಕೆ ಇಲ್ಲ. ದುಡ್ಡು ಸಿಕ್ಕರೆ ಸಾಕು ತಗೊಂಡು ಇಟ್ಕೊಳೋ ಅಂತ ಬುದ್ಧಿ, ದುಡ್ಡಿ ಇದ್ರ ಮ ಇದ್ದರ್ನ ಬಾಲ ಬಡ್ಕೊಂಡು ಹೋಗೋ ಬುದ್ಧಿ ಅಂತ ಹೇಳ್ಬೋದು. ಮಗಳನ್ನ ಏನೋ ಒಂದು ಕೊಟ್ಟು ಮದುವೆ ಮಾಡಿದ್ಲು ಬೇರೆಯವ್ರ ಕಡೆ ಅದು ದುಡ್ಡಿಸ್ಕೊಂಡು. ಆದ್ರೆ ತನ್ನ ಗಂಡ ದುಡ್ದಿದ್ನೆಲ್ಲ ತನ್ನ ತವ್ರ ಮನೆ ಪಾಲು ಮಾಡಿದ್ಲು. ಈ ರೀತಿ ಆಕಿ ಜೀವನ. ಆದ್ರೆ ಗಂಡು ಮಗನೂ ಅಷ್ಟ ಅಷ್ಟಕ್ಕಷ್ಟ ಓದಿಲ್ಲ. ಅದರ ಮುಕ್ಕಳಾಗ ಸೊಕ್ಕು ಮಾತ್ರ ತುಂಬಾ ಐತೆ ಅವನಿಗೆ. ಸಾರಿ, ಒಂದು ಕೆಟ್ಟ ಪದ ಉಪಯೋಗಿಸ್ಬಿಟ್ಟೆ. ಆ ಒಂದು ಶಬ್ದನ ನಾನು ಉಪಯೋಗಿಸ್ಬಾರ್ದಾಗಿತ್ತು, ಸಾರಿ ಫಾರ್ that. ಭಾಳ ಸೊಕ್ಕಂದ್ರೆ ಭಾಳ ಸೊಕ್ಕು, ಯಾರಿಗೂ ತಗ್ಗಿ ಬಗ್ಗಿ ನಡೆಯಲ್ಲ, ಸೊಕ್ಕಿಂದಾನೇ ಓಡಾಡ್ತಾನೆ, ಸೊಕ್ಕಿಂದಾನೇ ಇರ್ತಾನೆ. ಆದರೆ ಅವರು ಪುಟ್ಟ ಸಂಸಾರ ಅಂತ ಹೇಳೋದಕ್ಕಿಂತ ಕೆಟ್ಟ ಸಂಸಾರ ಅಂತ ಹೇಳ್ಬೋದು. ಯಾಕಂದ್ರೆ ಅವ್ರು ಯಾರ ಜೊತೆಗೂ ಹೊಂದೋದೇ ಇಲ್ಲ. ಈ ಒಂದು ವಿಷಯನ ನಿಮ್ಮ ಹತ್ರ ಹೇಳೋದಕ್ಕೆ ನನಗೆ ಅಷ್ಟು ಖುಷಿ ಅನ್ಸಲ್ಲ, ಬೇಜಾರಾಕತಿ. ಚಿಕ್ಕಪ್ಪನ ಸ್ವಭಾವ ಯಾವಾಗಲೂ ಒಳ್ಳೆಯದು ಅಂತ ಹೇಳ್ಬೋದು. ಎಲ್ಲರ ಜೊತೆ ಹೊಂದ್ಕೊಂತಿದ್ರು, ದೊಡ್ಡವ್ರಿಗೆ ಬೆಲೆ ಗೌರವ ಕೊಡ್ತಿದ್ರು. ಆದರೆ ದ್ವೇಷ ಮಾಡೋದಿದ್ರೆ ಮಾತ್ರ ಒಳಗಡೆನೇ ಇಟ್ಕೊಂಡು ಮಾಡ್ತಿದ್ರು. ಇದು ಅವ್ರ ಸ್ವಭಾವ. ಓಕೆ, ಮುಂದಿನ ವಿಡಿಯೋದಾಗ ಮತ್ತಷ್ಟು ವಿಷಯ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಜೈ ಶ್ರೀರಾಮ್.